ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ರಕ್ಷಕನು ಒಡೆಯನಾಗಿರುವಂಥ ಯೇಸು ಸ್ವಾಮಿಯ ಶ್ರೇಷ್ಠವುಳ್ಳ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ದೇವರ ಕೃಪೆ ಎಂಬ ಅಂಶದ ಕುರಿತಾಗಿ ಧ್ಯಾನ ಮಾಡೋಣ. ಅದಕ್ಕಾಗಿ ಪೌಲನು ಎಫೆಸದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ವಚನ ಐದರಿಂದ ನಾವು ಎಂಟು ವಚನಗಳನ್ನು ಓದಿಕೊಂಡು ಧ್ಯಾನ ಮಾಡೋಣ ಪ್ರಿಯರೇ. ಕರುಣಾನಿಧಿಯಾಗಿರುವ ದೇವರು ನಮ್ಮ ಮೇಲೆ ಮಹಾಪ್ರೀತಿಯನ್ನಿಟ್ಟು ಅಪರಾಧಗಳ ದೆಸೆಯಿಂದ ಸತ್ತವರಾಗಿದ್ದ ನಮ್ಮನ್ನು ಕ್ರಿಸ್ತನೊಂದಿಗೆ ಬದುಕಿಸಿದನು. ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ. ಬದುಕಿಸಿದಲ್ಲದೆ ತಾನು ಕ್ರಿಸ್ತ ಯೇಸುವಿನಲ್ಲಿ ನಮಗೆ ಮಾಡುವ ಉಪಕಾರದ ಮೂಲಕ ತನ್ನ ಅಪಾರವಾದ ಕೃಪಾತಿಶಯವನ್ನು ಮುಂದಣ ಯುಗಗಳಲ್ಲಿ ತೋರಿಸಬೇಕೆಂದು ಕ್ರಿಸ್ತ ಯೇಸುವಿನಲ್ಲಿರುವ ನಮ್ಮನ್ನು ಆತನೊಂದಿಗೆ ಎಬ್ಬಿಸಿ ಪರಲೋಕದಲ್ಲಿ ಆತನೊಂದಿಗೆ ಕೂಡಿಸಿದ್ದಾನೆ. ನಂಬಿಕೆಯ ಮೂಲಕ ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ. ಆ ರಕ್ಷಣೆಯು ನಿಮ್ಮಿಂದುಂಟಾದದ್ದಲ್ಲ, ಅದು ದೇವರ ಕೃಪೆಯೇ ಎಂಬುದಾಗಿ ಪ್ರಿಯರೇ. ಹೌದು, ಪೌಲನು ಇಲ್ಲಿ ಒಂದು ಸ್ಪಷ್ಟವಾದಂಥ ಸತ್ಯ ಸಂಗತಿಯನ್ನು ನಮಗೆ ತಿಳಿಯಪಡಿಸುವಂಥವನಾಗಿದ್ದಾನೆ ಪ್ರಿಯರೇ. ದೇವರು ತನ್ನ ಕೃಪಾತಿಶಯದ ಮೂಲಕವಾಗಿ ನಮ್ಮ ಮೇಲೆ ಮಹಾಪ್ರೀತಿಯನ್ನಿಟ್ಟು ದೇವರು ನಮಗೆ ರಕ್ಷಣೆಯನ್ನು ನೀಡಿದ್ದಾನೆ ಎಂಬ ಸತ್ಯವು ಪ್ರಿಯರೇ. ಹೌದು, ನಾವು ಮಾಡಿದಂಥ ದಾನ ಧರ್ಮಗಳಿಂದಲೋ ಪುಣ್ಯ ಕಾರ್ಯಗಳಿಂದಲೋ ಈ ಲೋಕದಲ್ಲಿ ಉತ್ತಮವಾದಂಥ ಮನುಷ್ಯನ ತಂದೇಳಿಯೋ ದೇವರು ನಮ್ಮ ಮೇಲೆ ಕನಿಕರ ಪಟ್ಟು ನಮಗೆ ರಕ್ಷಣೆಯನ್ನು ನೀಡಲಿಲ್ಲ. ದೇವರು ತನ್ನ ಕೃಪೆಯ ಮೂಲಕವಾಗಿ ನಮಗೆ ರಕ್ಷಣೆಯ ಭಾಗ್ಯವನ್ನು ನೀಡಿದ್ದಾನೆ. ಅದಕ್ಕಾಗಿ ರಕ್ಷಣೆಯ ವಿಷಯದಲ್ಲಿ ಹಿಗ್ಗಿಕೊಳ್ಳುವುದಕ್ಕಾಗಿ, ಹೊಗಳಿಕೊಳ್ಳುವುದಕ್ಕಾಗಿ ಯಾವುದೇ ಆಸ್ಪದವಿಲ್ಲ ಪ್ರಿಯ ಆತ್ಮೀಯ ಸ್ನೇಹಿತರೆ. ದೇವರು ತನ್ನ ಕೃಪೆಯ ಮೂಲಕವಾಗಿ ನಮಗೆ ರಕ್ಷಣೆಯನ್ನು ರಕ್ಷಣೆಯ ಭಾಗ್ಯವನ್ನು ನೀಡುವಂಥವನಾಗಿದ್ದಾನೆ. ಕೃಪೆ ಅಂತಂದ್ರೆ ಏನು ಗೊತ್ತಾ? ಅರ್ಹತೆ ಮತ್ತು ಯೋಗ್ಯತೆ ಇಲ್ಲದೆ ಇರುವಂಥ ವ್ಯಕ್ತಿಗೆ ದೇವರು ಅನುಗ್ರಹಿಸುವಂಥ ವರವೇ ಕೃಪೆ ಎಂಬುದಾಗಿ. ಆ ಕೃಪೆನ ದೇವರು ನಮ್ಮ ಮೇಲೆ ತೋರಿ ನಮಗೆ ರಕ್ಷಣೆಯನ್ನು ಅನುಗ್ರಹಿಸಿದ್ದಾನೆ. ಅದಕ್ಕಾಗಿ ದೇವರಿಗೆ ನಾವು ಋಣಸ್ಥರಾಗಿ, ಪರಿಶುದ್ಧರಾಗಿ, ಮೆಚ್ಚುಗೆಯಾದಂಥ ರೀತಿಯಲ್ಲಿ ನಾವು ಜೀವಿಸುವುದನ್ನು ನಾವು ಕಲಿಯುವಂಥವರಾಗಿರಬೇಕು, ನಡೆಯುವುದನ್ನು ನಾವು ಅಭ್ಯಾಸ ಮಾಡಿಕೊಳ್ಳುವಂಥವರಾಗಿರಬೇಕು ಪ್ರಿಯರೇ. ಅದೇ ರೀತಿಯಾಗಿ ಕೀರ್ತನೆಗಳು ನೂರ ನಲವತ್ತೈದನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಹೇಳುವಂಥ ಮಾತೇನು ಗೊತ್ತಾ? ಯೆಹೋವನ ಮಾರ್ಗಗಳೆಲ್ಲವೂ ನೀತಿಯುಳ್ಳವುಗಳಾಗಿವೆ, ಆತನು ಎಲ್ಲ ಕಾರ್ಯಗಳಲ್ಲಿ ಕೃಪೆಯನ್ನು ತೋರಿಸುವನೆಂಬುದಾಗಿ. ಹೌದು, ದೇವರು ಎಲ್ಲ ಕಾರ್ಯಗಳಲ್ಲಿ ಕೃಪೆಯನ್ನು ತೋರಿಸುವಂಥ ಕೃಪಾ ಸಂಪನ್ನನಾಗಿದ್ದಾನೆ ದೇವರು. ನಮಗಿರುವಂಥ ಜ್ಞಾನದ ಮೇಲೆ, ನಮಗಿರುವಂಥ ಬಲದ ಮೇಲೆ, ನಮಗಿರುವಂಥ ಶಕ್ತಿಯ ಮೇಲೆ, ನಮಗಿರುವಂಥ ಸಾಮರ್ಥ್ಯದ ಮೇಲೆ ಆತುಕೊಂಡು ನಾವು ಪಡುವಂಥ ಪ್ರಯಾಸಗಳಲ್ಲಿ, ನಾವು ಪಡುವಂಥ ಪ್ರಯತ್ನಗಳಲ್ಲಿ ನಾವು ಸಫಲತೆಯನ್ನು ಹೊಂದಲಾರೆವು. ದೇವರ ಕೃಪೆಯ ಮೇಲೆ ಆತುಕೊಂಡು ನಾವು ಪ್ರಾರ್ಥಿಸುವುದನ್ನು ನಾವು ಅಭ್ಯಾಸ ಮಾಡಿಕೊಳ್ಳುವಾಗ, ದೇವರ ಕೃಪೆಯ ಮೇಲೆ ಆತುಕೊಂಡು ನಾವು ದೇವರನ್ನು ಬೇಡಿಕೊಳ್ಳುವಾಗ, ನಾವು ಪಡುವಂಥ ಪ್ರಯಾಸದಲ್ಲಿ ದೇವರ ಕೃಪೆಯನ್ನು ತೋರಿ, ನಮ್ಮ ಕೆಲಸಗಳಲ್ಲಿ ಆತನ ಕೃಪೆಯನ್ನು ತೋರಿ ನಮಗೆ ಸಫಲತೆಯನ್ನು ಅನುಗ್ರಹಿಸುವಂಥ ದೇವರಾಗಿದ್ದಾನೆ ಪ್ರಿಯ. ದೇವರು ನಮಗೆ ಸಹಾಯ ಮಾಡುವಂಥ ದೇವರಾಗಿದ್ದಾನೆ ಪ್ರಿಯ ಸ್ನೇಹಿತರೆ.
ದೇವರ ಮೇಲೆ ಸಂಪೂರ್ಣವಾಗಿ ಆತುಕೊಂಡು, ಆತನ ಕೃಪೆ ಮೇಲೆ ಆತುಕೊಂಡು ನಾವು ನಡೆಯುವುದನ್ನು, ಜೀವಿಸುವುದನ್ನು ನಾವು ಅಭ್ಯಾಸ ಮಾಡಿಕೊಳ್ಳುವಂಥವರಾಗಿರಬೇಕು. ಅದೇ ರೀತಿಯಾಗಿ ಪೌಲನು ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಹೇಳುವಂಥ ಮಾತೇನು ಗೊತ್ತಾ? ಪೌಲನು ದೇವರ ಸಮ್ಮುಖದಲ್ಲಿ ದೇವರೇ ಈ ಪೀಡೆಯಿಂದ ನನ್ನನ್ನು ತೊಲಗಿಸಿ ಎಂಬುದಾಗಿ ಮೂರು ಸಾರಿ ಬೇಡಿಕೊಳ್ಳುವಾಗ ದೇವರು ಮಾಡಿದಂಥ ವಾಗ್ದಾನವೇನು ಗೊತ್ತಾ ಪ್ರಿಯ ಸ್ನೇಹಿತರೆ? ಬಲಹೀನತೆಯಲ್ಲಿಯೇ ನನ್ನ ಬಲವು ಪರಿಪೂರ್ಣ ಸಾಧಕವಾಗುವುದು ಎಂಬುದಾಗಿ. ಹೌದು, ಬಲಹೀನತೆಯಲ್ಲಿ ಬಲಪಡಿಸುವುದದ್ದು ದೇವರ ಕೃಪೆಯಾಗಿದೆ. ದೇವರೇ, ನಾನು ಬಲಹೀನನು ಸ್ವಾಮಿ, ನನಗೆ ಸಾಮರ್ಥ್ಯವಿಲ್ಲ ಕರ್ತನೆ, ಸಹಾಯ ಮಾಡು ಎಂಬುದಾಗಿ ದೇವರ ಸಮ್ಮುಖದಲ್ಲಿ ನಾವು ಪ್ರಾರ್ಥಿಸುವಾಗ, ದೇವರ ಸಮ್ಮುಖದಲ್ಲಿ ನಾವು ಬೇಡುವಾಗ ದೇವರು ತನ್ನ ಕೃಪೆಯಿಂದ ನಮ್ಮನ್ನು ತುಂಬಿಸಿ ನಮ್ಮನ್ನು ಬಲಪಡಿಸಿ ನಡೆಸಲಿಕ್ಕೆ ಆತನು ಸಮರ್ಥವುಳ್ಳ ದೇವರಾಗಿದ್ದಾನೆ ಪ್ರಿಯರೇ. ಅದೇ ರೀತಿಯಾಗಿ ರೋಮಾಪುರ ಪತ್ರಿಕೆಯಲ್ಲಿ ಕೂಡ ಒಂದು ಮಾತು ನೋಡ್ತೇವೆ, ನಾವು ನೀತಿವಂತರೆಂದು ನಿರ್ಣಯಿಸಲ್ಪಟ್ಟದ್ದು ದೇವರ ಕೃಪೆಯಿಂದಲೇ ಎಂಬುದಾಗಿ. ಹೌದು, ನಾವು ನೀತಿವಂತರೆಂದು ನಿರ್ಣಯಿಸಲ್ಪಟ್ಟದ್ದು ನಮ್ಮ ಯೋಗ್ಯತೆಯಿಂದಲ್ಲ, ನಮ್ಮ ಜ್ಞಾನದಿಂದಲ್ಲ, ನಮ್ಮ ಶಕ್ತಿಯಿಂದಲ್ಲ, ದೇವರ ಕೃಪೆಯಿಂದ ಮಾತ್ರವೇ ನಾವು ನಿರ್ಣಯಿಸಲ್ಪಟ್ಟಿದ್ದೇವೆ ಪ್ರಿಯರೇ. ಅಂತಹ ಕೃಪೆಗೆ ನಾವು ಯೋಗ್ಯರಾಗಿ ನಾವು ನಡೆದುಕೊಳ್ಳಬೇಕು. ಅಂತಹ ಕೃಪೆಗೆ ನಾವು ನಂಬಿಗಸ್ತರಾಗಿ ನಾವು ಜೀವಿಸಬೇಕು. ಪ್ರಿಯಾತ್ಮೀಯ ಸ್ನೇಹಿತರೆ, ನೀವು ಪಡುವಂತಹ ಪ್ರತಿಯೊಂದು ಪ್ರಯಾಸಗಳಲ್ಲಿ ದೇವರ ಕೃಪೆಯ ಮೇಲೆ ಆತುಕೊಂಡು ಪ್ರಾರ್ಥಿಸುವಾಗ, ದೇವರ ಕೃಪೆಯ ಮೇಲೆ ಆತುಕೊಂಡು ನೀವು ನಡೆಯುವಾಗ, ದೇವರ ಕೃಪೆಯ ಮೇಲೆ ಆತುಕೊಂಡು ನೀವು ಜೀವಿಸುವಾಗ ದೇವರು ಖಂಡಿತವಾಗಲೂ ನೀವು ಪಡುವಂಥ ಪ್ರಯತ್ನಗಳಲ್ಲಿ, ಪ್ರಯಾಸಗಳಲ್ಲಿ ದೇವರು ನಿಮಗೆ ಸಹಾಯ ಮಾಡಲಿಕ್ಕೆ ಆತನು ಸದಾ ಸಿದ್ಧವುಳ್ಳವನಾಗಿದ್ದಾನೆ.